ವಿಜಯ ವಿಜಯ ಜವದಳಿ ಕಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ. ಅರ್ಜುನ ವಿಜಯ ವಿಜಯ ಜವದಳಿ ಕಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ. ಅರ್ಜುನ
ಪರಮಾತ್ಮ
ಅಗಾಪಿಕರ ಜಯಧ್ವನಿ ಪರ ಅಗಾತ್ರ ಕೃಪಾಣು ಭಯಂಕರ ಅಗಾಪಿಕರ ಜಯಧ್ವನಿ ಪರ ಅಗಾತ್ರ ಕೃಪಾಣು ಭಯಂಕರ ಅಗಾತ್ರಧಿಕ ಬಹು ಪದಾತಿ ಪರಿವೃತ ಅಗಾತ್ರಧಿಕ ಬಹು ಪದಾತಿ ಪರಿವೃತ ಜಗತ್ತಾರಿ ಭಟ ಸಮತ್ರಂತ ವಿಜಯ ವಿಜಯ. ಅರ್ಜುನ
ಪರಮಾತ್ಮ
ಹಯುತ ದಿವ ಹಯುತ ತುರುಗ ಗಜ ಸಹಿತ ಮೆರವ ವಿಭವ ಮುದಿತ ಅಯುತ ದಿವ ಹಯುತ ತುರುಗ ಗಜ ಸಹಿತ ಮೆರವ ವಿಭವ ಮುದಿತ ತೊಗಿನ ರಾಶಿ ಕುಲ ಭಗಾಬ್ದಿ ನಿಖಿಲ. ಅರ್ಜುನ ತುಗಿನ ರಾಶಿ ಕುಲ ಭಗಾಬ್ದಿ ನಿಖಿಲ ರೂಪ ಭರಿತ ಕುರು ವಿಜಯ ಪರಿಕಲಿತ ರೂಪ ಭರಿತ ಕುರು ವಿಜಯ ಪರಿಕಲಿತ ರೂಪ ಭರಿತ ಕುರು ವಿಜಯ ಪರಿಕಲಿತ ವಿಜಯ ವಿಜಯ ಜವದಳಿ ಕಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ. ಅರ್ಜುನ
ಪರಮಾತ್ಮ
ಇದೇ ಕುರುಕ್ಷೇತ್ರ ಯುದ್ಧ ಭೂಮಿ.
ಪರಮಾತ್ಮ, ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸು.
ಅರ್ಜುನ,
ನನ್ನೊಡನೆ ಹೋರಾಡಲು ಸಿದ್ಧವಾಗಿರುವ ಕ್ಷತ್ರಿಯ ವೀರನನ್ನು ಸಾರಿ ನೋಡುವೆನು. ದುರ್ಯೋಧನನ ಹಿತಾಕಾಂಕ್ಷೆಯಿಂದ ಪ್ರಾಣಗಳನ್ನು ತೃಣಪ್ರಾಯವಾಗಿ ಪರಿಗಣಿಸಿ ಕುರುಕ್ಷೇತ್ರದಲ್ಲಿ ಸಮ್ಮಿಳಿತವಾಗಿರುವ ಆ ಸಮಸ್ತ ಯೋಧರನೊಂದು ಸಾರಿ ನೋಡುವೆನು.
ನಿನ್ನ ಇಚ್ಛೆ ಅರ್ಜುನ.
ಅರ್ಜುನ,
ಪರಮಾತ್ಮ
ನೋಡು, ಕೌರವನ ಚತುರಂಗ ಬಲ ಸಮೇತವಾದ ಸೈನ್ಯವು ಪ್ರಚಂಡ ಚಂಡಮಾರುತದಿಂದ ಉನ್ಮಿಳಿತವಾದ ಸಾಗರದಂತೆ ಕಾಡುತ್ತಿರುವುದು. ಇತ್ತ ನೋಡು ಪಾರ್ಥ, ಕೌರವೇಶ್ವರನು ತನಗೆ ಪ್ರಿಯರಾದ ಕರ್ಣ ದುಶ್ಯಾಸನರೊಡನೆ ಅಶ್ವರೂಢನಾಗಿ ಸೇನಾ ರಚನೆಯನ್ನು ಪರಿಶೀಲಿಸುತ್ತಿರುವನು. ಆತನ ಹಿಂದೆ ಸಿಂಧುರಾಜನಾದ ಶಕುನಿ, ಜಯದ್ರಥನ ಬಲಗಡೆ ಒಂದೇ ವಿಧವಾದ ಚತುರಶ್ವ ರಥದಲ್ಲಿ ಕುಳಿತಿರುವವರೇ ಕೌರವೇಶ್ವರನ ತೊಂಬತ್ತೆಂಟು ಮಂದಿ ಸಹೋದರರು. ಆ ಸಮೂಹದಲ್ಲೇ ದುರ್ಯೋಧನನ ಮಕ್ಕಳೂ ಸಹ ಇರುವರು. ಅವರೆಲ್ಲರ ರಕ್ಷಣೆಗಾಗಿ ಧನುರ್ಧಾರಿಯಾದ ದ್ರೋಣನು ಸ್ವಲ್ಪ ಮುಂದೆ ನಿಂತಿರುವನು. ಇತ್ತ ನೋಡು ಪಾರ್ಥ, ಅಷ್ಟಶ್ವ ಶೋಭಿತ ರಥದಲ್ಲಿ ಶ್ವೇತ ವಸನಧಾರಿಯಾಗಿ ಕುಳಿತಿರುವ ಆ ಮಹಾಪುರುಷನೇ ಕೌರವನ ಸೇನಾಧಿಪತಿ ಭೀಷ್ಮನು.
ಪರಮಾತ್ಮ,
ನೆರಗೂದಲಿಂದ ತುಂಬಿದ ಆತನ ಮಸ್ತಕದಲ್ಲಿ ವಜ್ರಖಚಿತವಾದ ಅಧಿಕಾರ ಮುಕುಟವು ಬೆಳಗುತ್ತಿರುವುದು. ನೋಡು ಪಾರ್ಥ, ಆತನು ನಿಮ್ಮ ಪಿತಾಮಹ.
ಪರಮಾತ್ಮ,
ಯುದ್ಧವನ್ನು ಪ್ರಾರಂಭಿಸುವ ಭರತವಂಶದ ಕೀರ್ತಿ ಜ್ಯೋತಿ. ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೆ ಒಂದು ವಂದಿಸು.
ನಿನ್ನ ಆಜ್ಞೆ ಮಾಧವ. ಗುರು ಭೀಷ್ಮ ಗುರು ಭೀಷ್ಮ ಪಿತಾಮಹ, ಇದೋ ನಿನಗೆ ವಂದಿಸುವೆನು. ಈ ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸಿ. ಹಾ, ಎತ್ಕೋಬೇಕಾ? ಆಹಾ, ನನ್ನ ಜೀವನದಲ್ಲಿ ಇದೆಂಥ ಪವಿತ್ರವಾದ ಸಮಯ. ಪರ ಪರಮಾತ್ಮ,
ಅರ್ಜುನ, ಏಕೆ ಏನಾಯಿತು? ಏಕೆ ವಿಚಲಿತನಾಗಿರುವೆ?
ಆ ಪರಮಾತ್ಮ ಏನೆಂದು ಹೇಳಲಿ?
ಅರ್ಜುನ,
ಸಮರದಿ ಸೆಣಸಾಡೆನ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ. ಗುರು ಬಾಂಧವರ ಶಿರಛೇದಿಸನ, ಗುರು ಬಾಂಧವರ ಶಿರಛೇದಿಸನ. ಪರಮಾತ್ಮ, ಗುರು ಬಾಂಧವರ ಶಿರಛೇದಿಸನ. ಪರಮಾತ್ಮ, ಗುರು ಬಾಂಧವರ ಶಿರಛೇದಿಸನ, ಅಲ್ಪ ಭೋಗಕ್ಕೆ ಸಿಲುಕಿ ಪಾತಕಿ ನಾನಾದೆ, ಅಲ್ಪ ಭೋಗಗೆ ಸಿಲುಕಿ ಪಾತಕಿ ನಾನಾದೆ, ಸಮರದಿ ಸೆಣೆ ಸಾಡೆನ ಕೃಷ್ಣ, ಸಮರದಿ ಸೆಣೆ ಸಾಡೆನ ಕೃಷ್ಣ, ಸಮರದಿ ಸೆಣೆ ಸಾಡೆನ. ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ತನುಭಾವ. ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ತನುಭಾವ.
ಅರ್ಜುನ
ಪರಮಾತ್ಮ, ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ತನುಭಾವ. ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ತನುಭಾವ. ಮತಿಹೀನ ನಾನಾದೇ ಪಥವ ತೋರಿಸು ದೇವ. ಮತಿಹೀನ ನಾನಾದೇ ಪಥವ ತೋರಿಸೋ ದೇವ. ಸಮರದಿ ಸೆಣೆ ಸಾಡೆನ ಕೃಷ್ಣ, ಸಮರದಿ ಸೆಣೆ ಸಾಡೆನ ಕೃಷ್ಣ, ಸಮರದಿ ಸೆಣೆ ಸಾಡೆನ ಸೆಣೆ ಸಾಡೆನ ಸೆಣೆ ಸಾಡೆನ. ಪರಮಾತ್ಮ, ಅಂಗ ಪ್ರತ್ಯಂಗಗಳು ದಾರುಣ ಜ್ವಾಲೆ, ಬೇಸಿಗೆ ಬಿಸಿಲಿನಿಂದ ಬೆಂದ ತಾವರೆಂತೆ ಮುಖವು ಬಾಡಿರುವುದು, ಶರೀರದಲ್ಲಿ ಕಂಪನವು ರೋಮಾಂಚನವು ಹುಟ್ಟುತ್ತಿರುವುದು, ಕಾಲುಗಳಲ್ಲಿ ನಿಲ್ಲಲು ತ್ರಾಣವಿಲ್ಲ, ಗಾಂಡೀವವು ಕೈಯಿಂದ ಕಳಚೀತು.
ಅರ್ಜುನ, ಬಿಲ್ ಬಿಸ್ ಬಿಲ್ ಬಿಟ್ಬಿಡು.
ಇವರೆಲ್ಲರೂ ನನ್ನ ಬಂಧು ಬಾಂಧವರು, ಗುರು ಹಿರಿಯರು, ಜ್ಞಾತಿಗಳು. ಪದವಿಯ ಆಸೆಯ ಸಲುವಾಗಿ ಇವರನ್ನು ವಧಿಸಲು ನನ್ನಿಂದಾಗದು ಪರಮಾತ್ಮ. ಮೂರು ಲೋಕದ ಸಾರ್ವಭೌಮ ಪದವಿ ಆಸೆಗಾಗಿ ಗುರು ಈ ಗುರುವದೆಗೆ ಜ್ಞಾತಿ ಹಿಂಸೆಗೆ ಕೈ ಹಾಕಲಾಕರೇನು? ನನಗೆ ಯುದ್ಧವು ಬೇಡ, ರಥವನ್ನು ಹಿಂದಿರುಗಿಸು ಪರಮಾತ್ಮ.
ಬಿಲ್ ಕೆಳಗಡೆ ಬಿಟ್ರು. ಅರ್ಜುನ, ಈ ವಿಷಮಾವಸಾರದಲ್ಲಿ ಇಂತಹ ಕಷ್ಪಲ ಭಾವವು ನಿನ್ನಲ್ಲಿ ಹೇಗೆ ಹುಟ್ಟಿತು?
ಪರಮಾತ್ಮ,
ಕ್ಷತ್ರಿಯ ವೀರನಾಗಿ ಅನಾರ್ಯನಂತೆ ವರ್ತಿಸಬೇಡ. ತೆರೆದ ಸ್ವರ್ಗದ ಬಾಗಿಲನ್ನು ನಿರಾಕರಿಸಿ ನರಕದ ಮಾರ್ಗವನ್ನಿಡಿಯಬೇಡ. ಆದರ್ಶ ನರನೆಂಬ ಹೆಸರಾಗಿ ಏಡಿ ಎಂಬ ನಿಂದನೆಯನ್ನು ನಾನು ಸಹಿಸಲಾರೆ. ನೀನು ಈ ದೌರ್ಬಲ್ಯವನ್ನು ಬಿಟ್ಟು ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ಬಿಲ್ ಕೆಳಗಡೆ.
ಬೇಡ ಮಾಧವ ಬೇಡಿ ಕೊಂಬೆ ದೇವ, ಬೇಡ ಮಾಧವ, ಪರಮಾತ್ಮ ಬೇಡ ಮಾಧವ ಬೇಡಿಕೊಂಬೆ ದೇವ, ಬೇಡ ಮಾಧವ, ಗಡದಿಂದ ಶರವ ಉಡಲಾರೆ ದೇವ, ಗಡದಿಂದ ಶರವ ಉಡಲಾರೆ ದೇವ, ಗಡದಿಂದ ಶರವ ಉಡಲಾರೆ ದೇವ, ನರಕವಾಗಿಯಾಗಿ
ಅರ್ಜುನ
ನರಕವಾಗಿಯಾಗಿ ನರಳಲಾರೆ ದೇವ, ಬೇಡ ಮಾಧವ ಬೇಡಿಕೊಂಬೆ ದೇವ, ಬೇಡ ಮಾಧವ.
ಪಾರ್ಥ ನೋಡು ನೋಡು ಪಾರ್ಥ ಎಡಿತನವಿದೇಕೆ, ನೋಡು ನೋಡು ಪಾರ್ಥ ನೋಡು ನೋಡು ಪಾರ್ಥ ಎಡಿತನವಿದೇಕೆ, ನೋಡು ನೋಡು ಪಾರ್ಥ ಗಡದಿಂದ ಶರವ ಉಡು ಬೇಗ ಪಾರ್ಥ, ಗಡದಿಂದ ಶರವ ಉಡು ಬೇಗ ಪಾರ್ಥ, ನೋಡು ನೋಡು ಪಾರ್ಥ ಎಡಿತನವಿದೇಕೆ, ನೋಡು ನೋಡು ಪಾರ್ಥ.
ಪರಮಾತ್ಮ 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 ದವರ ಶಿರಛೇದಿಸಲಾರೆ ಪರಮಾತ್ಮ, ಗುರು ಬಾಂಧವರ ಶಿರಛೇದಿಸಲಾರೆ, ನರಕವಾರೆ ದೇವ, ನರಕವಾರೆ ದೇವ, ಗುರು ಮಾಧವ ಬೇಡಿಕೊಂಬೆ ದೇವ, ಬೇಡ ಮಾಧವ.
ದುಷ್ಟ ಶಿಕ್ಷ ನಾನು ಶಿಷ್ಟ ರಕ್ಷ ನಾನು ಅರ್ಜುನ,
ಪರಮಾತ್ಮ
ದುಷ್ಟ ಶಿಕ್ಷ ನಾನು ಶಿಷ್ಟ ರಕ್ಷ ನಾನು, ನಿಷ್ಠೆಯಿಂದ ನೋಡು ನಿಷ್ಠೆಯಿಂದ ನೋಡು ಭ್ರಷ್ಟನಾಗಬೇಡ ಭ್ರಷ್ಟನಾಗಬೇಡ, ನೋಡು ಪಾರ್ಥ, ಎಡಿತನವಿದೇಕೆ ನೋಡು ನೋಡು ಪಾರ್ಥ. ಪಾರ್ಥ,
ಪರಮಾತ್ಮ, ಒಂದು ಸಾರಿ ಕುರುಸೈನ್ಯದ ಕಡೆ ದೃಷ್ಟಿಸಿ ನೋಡು. ಗುರು ಭೀಷ್ ಭೀಷ್ಮರು ನನ್ನ ಪೂಜ್ಯ ಪಿತಾಮಹರು, ಆಚಾರ್ಯ ದ್ರೋಣರು ನನಗೆ ಅಸ್ತ್ರ ಶಿಕ್ಷಣವನ್ನು ಹೇಳಿಕೊಟ್ಟ ಗುರುಗಳು. ಪೂಜಾರ್ಹರಾದ ಇವರ ಮೇಲೆ ಬಾಣವನ್ನು ತೊಡುವುದೇ ಗುರುವದೆಯಿಂದ ಲಭಿಸುವ ಲಾಭಕ್ಕಿಂತ ಭಿಕ್ಷಾವೃತ್ತಿಯೇ ಶ್ರೇಯಸ್ಕರವು. ಬಂಧು ಬಾಂಧವರ ರಕ್ತದಿಂದ ತೊಯ್ದ ರಾಜಭೋಗವನ್ನು ಅನುಭವಿಸುವ ಇಚ್ಛೆ ನನಗಿಲ್ಲ. ರಾಗಭೋ ರಾಜಭೋಗವನ್ನು ಅನುಭವಿಸುವ ಇಚ್ಛೆ ನನಗಿಲ್ಲ. ಸ್ವಜನ ವಧೆಯು ನನಗೆ ಸಮ್ಮತವಿಲ್ಲ. ರಥವನ್ನು ಹಿಂದಿರುಗಿಸು, ನನಗೆ ಯುದ್ಧವು ಬೇಡ ಪರಮಾತ್ಮ.
ಅರ್ಜುನ, ಯಾರನ್ನು ಯಾರು ವಧಿಸುವುದು?
ಪರಮಾತ್ಮ,
ಅಳಿವಿಲ್ಲದ ಆತ್ಮವನ್ನು ವಧಿಸುವುದು ಅಸಂಭವ. ಮನುಷ್ಯನು ಹರಿದು ಹೋದ ಬಟ್ಟೆಯನ್ನು ಬಿಸಿಟ್ಟು ಹೊಸ ಬಟ್ಟೆಯನ್ನು ಧರಿಸುವಂತೆ ಆತ್ಮವು ಜೀರ್ಣವಾದ ದೇಹವನ್ನು ತ್ಯಾಗ ಮಾಡಿ ಬೇರೊಂದು ದೇಹವನ್ನು ಆಶ್ರಯಿಸುವನು. ಹುಟ್ಟಿದವನಿಗೆ ಮರಣವು, ಮೃತನಿಗೆ ಪುನರ್ಜನ್ಮವು ಮೊದಲೇ ನಿಶ್ಚಿತವಾಗಿರುವುದು. ಆಗಬೇಕಾದುದಕ್ಕೆ ಮೂಢನಂತೆ ಚಿಂತಿಸಿ ಫಲವಿಲ್ಲ. ಯುದ್ಧವು ಕ್ಷತ್ರಿಯನ ಧರ್ಮ. ನೀನ ಆ ಧರ್ಮವನ್ನು ಪಾಲನೆ ಮಾಡು ಪಾರ್ಥ.
ಪರಮಾತ್ಮ, ಯುದ್ಧದ ಹೆಸರೆತ್ತಿದರೆ ನನ್ನ ಶರೀರವು ಕಂಪಿಸತೊಡಗುವುದು.
ಅರ್ಜುನ,
ದುಸ್ಸಾಹ ಶೈತ್ಯಾಧಿಕದಿಂದ ನನ್ನ ಸರ್ವಾಂಗಗಳು ನಿಶ್ಚಯಿತವಾಗುವು. ನಾನು ಹೇಡಿಯಲ್ಲ, ಪಾಪ ಭೀತಿಯಿಂದ ಯುದ್ಧ ವಿಮುಖನಾಗಿರುವನು ಅಷ್ಟೇ. ಪರಮಾತ್ಮ, ಯುದ್ಧದ ಹೊರತಾಗಿ ಕ್ಷತ್ರಿಯನಿಗೆ ಮತ್ತಾವ ಧರ್ಮವೂ ಇಲ್ಲವೇ?
ಅರ್ಜುನ, ಅರ್ಜುನ, ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣಗಳನ್ನಾದರೂ ತ್ಯಜಿಸಬಹುದು.
ಪರಮಾತ್ಮ,
ಪರಾಧರ್ಮಾವಲಂಬನವು ಅನರ್ಥಕಾರಿ. ನೆನಪಿರಲಿ ಅರ್ಜುನ, ಇದು ಧರ್ಮಯುದ್ಧ. ಈ ಯುದ್ಧದಿಂದ ನಿವೃತ್ತನಾದರೆ ಸ್ವಧರ್ಮವನ್ನು ಉಲ್ಲಂಘಿಸಿದ ಪಾಪಕ್ಕೆ ಗುರಿಯಾಗುವೆ, ಅಕೀರ್ತಿ ಭಾಜನೆನಿಸುವೆ. ನಿನ್ನಂತಹ ಸಂಭಾವಿತನಿಗೆ ಅಕೀರ್ತಿಯು ಮರಣಕ್ಕಿಂತ ಘೋರತರ. ಶತ್ರುಗಳು ಏಡಿ ಎಂದು ಹಳಿಯುವರು, ಆತ್ಮೀಯರು ವಂಚಕನೆಂದು ನಿಂದಿಸುವರು. ನೀನು ಅಜ್ಞಾನದಿಂದ ಕರ್ಮಭ್ರಷ್ಟನಾಗಬೇಡ ಪಾರ್ಥ.
ಪರಮಾತ್ಮ, ಈ ಯುದ್ಧದಲ್ಲಿ ನನ್ನ ನಿರ್ದಿಷ್ಟ ಕರ್ಮವೇನು?
ಅರ್ಜುನ,
ಧರ್ಮ ನಾಶವೋ ಧರ್ಮ ರಕ್ಷಣೆಯೋ? ಉಭಯ ಭ್ರಷ್ಟನಾಗದಂತೆ ನನಗೊಂದು ದಾರಿಯನ್ನು ತೋರಿಸು ದೇವ.
ಅರ್ಜುನ, ಕರ್ಮವು ಮಾನವ ಜೀವನದ ರಾಜಮಾರ್ಗ.
ಪರಮಾತ್ಮ,
ನೀನೀಗ ಕರ್ಮತತ್ಪರನಾಗು. ಫಲಾಫಲಗಳನ್ನು ಚಿಂತಿಸದೆ ನಿರ್ದಿಷ್ಟ ಕರ್ಮವನ್ನಾಚರಿಸು. ಏಕೆಂದರೆ ಮಾನವನು ಕರ್ಮಕ್ಕೆ ಮಾತ್ರ ಅಧಿಕಾರಿ, ಫಲವು ಅವನ ಅಧೀನವಲ್ಲ. ಅನಾಸಕ್ತ ಚಿತ್ತನಾಗಿ ಸಿದ್ಧಿ ಅಸಿದ್ಧಿಗಳಲ್ಲಿ ಕಾರ್ಯಾಚರಣೆ ಮಾಡುವುದೇ ಮಾನವನ ಕರ್ತವ್ಯ. ಅರ್ಜುನ, ಅಸ್ತ್ರಗಳನ್ನು ಧರಿಸು, ಕರ್ಮಯೋಗಿ ಎನಿಸು.
ಪರಮಾತ್ಮ,
ಇಹದಲ್ಲಿ ಕೀರ್ತಿಯನ್ನು, ಪರದಲ್ಲಿ ಸ್ವರ್ಗವನ್ನು ಪಡೆಯುವೆ ಪಾರ್ಥ.
ಪರಮಾತ್ಮ, ಈ ನಿನ್ನ ದಿವ್ಯವಾಣಿಯಿಂದ ನನ್ನ ಹೃದಯದ ಪ್ರಸುಪ್ತ ಪ್ರಜ್ಞೆಯನ್ನು ಎಚ್ಚರಗೊಳಿಸುತ್ತಿರುವ ನೀನು ಯಾರು? ಕರ್ಮಯೋಗಿ. ಇಹಲೋಕದಲ್ಲಿ ನಿನ್ನ ಕರ್ಮಗಳೇನು?
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ
ಭಾರತ.
ಅಭ್ಯುತ್ಥಾಯ ಧರ್ಮಸ್ಯ ತದಾತ್ಮಾನಂ ದಿವ್ಯಾನ್ಮಯಂ ಪವಿತ್ರಾಣಾಯ ಶಾರ್ದೂಲಂ ವಿನಾಶಾಯ ಚ ದುಷ್ಕೃತ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾನಿ ಯುಗೇ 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 ಯುಗೇ.
ಯುಗ ಅರ್ಜುನ, ಇಹಲೋಕದಲ್ಲಿ ನಾವಿಬ್ಬರು ಅನೇಕ ಸಾರಿ ಜನ್ಮಗ್ರಹಣ ಮಾಡಿರುವೆವು.
ಪರಮಾತ್ಮ, ಪರಮಾತ್ಮ,
ಅವುಗಳ ನೆನಪು ನನಗಿರುವುದು ನಿನಗಿಲ್ಲ. ನಾನು ಜನ್ಮ ಜರಾರಹಿತನು, ಅವ್ಯಾತ್ಮನು, ಪಂಚಭೂತಗಳಿಗೊಡೆಯನು. ಯಾವಾಗ ಧರ್ಮದ ಪತನವೋ ಅಧರ್ಮ ಉದ್ಧಾರವಾಗುವುದೋ ಆಗ ನಾನು ಈ ಭೂಮಿಯಲ್ಲಿ ಜನ್ಮಗ್ರಹಣ ಮಾಡುವೆನು. ಸಜ್ಜನರ ಪಾಲನೆ, ದುಷ್ಟರ ನಾಶ, ಧರ್ಮ ಸಂಸ್ಥಾಪನೆಗೈಯುವುದೇ ನನ್ನ ಅವತಾರದ ಉದ್ದೇಶಗಳು ಪಾರ್ಥ.
ಪರಮಾತ್ಮ, ಪರಮಾತ್ಮ, ನಿನ್ನ ಅವತಾರದ ಗುರುತುಗಳೇನು? ನಿನ್ನನ್ನು ತಿಳಿಯುವ ಬಗೆ ಹೇಗೆ? ಉತ್ತರವನ್ನು ಕರುಣಿಸು ಮಹಾಮಹಿಮ.
ಪಾರ್ಥ, ನಾನು ಮಾಯಾರೂಪಿ, ದರಿದ್ರ ಎನಿಸಿ ಸರ್ವ ಪ್ರಪಂಚವನ್ನೇ ದಾರುಣ ಮಾಡುವೆನು.
ಪರಮಾತ್ಮ,
ಜಲರೂಪದಿಂದ ಪ್ರಾಣಿಗಳಿಗೆ ಜೀವವನ್ನು ಕೊಡುವೆನು. ಅಗ್ನಿಮಯನಾಗಿ ಅವುಗಳ ಶಕ್ತಿಯನ್ನು ವರ್ಧಿಸುವೆನು. ವಾಯುವೆನಿಸಿ ಚಲಿಸುವೆನು. ಆಕಾಶವೆನಿಸಿ ವಿಶ್ವ ಜಗತ್ತನ್ನೇ ವ್ಯಾಪಿಸುವೆನು. ಮನೋಬುದ್ಧಿ ಅಹಂಕಾರವೆಂಬ ತ್ರಿಗುಣಾತ್ಮಕ ರೂಪದಿಂದ ಮಾನವನ ಪ್ರಜ್ಞೆಯನ್ನು ಜಾಗೃತಗೊಳಿಸಿ ಆತ್ಮವಿಕಾಸದ ರಾಜಪಥದಲ್ಲಿ ನಡೆಸುವೆನು. ಬಹುರೂಪಾತ್ಮಕವಾದ ಪ್ರಭವ ಪ್ರಳಯ ಉದಯ ವಿನಾಶಕ್ಕೆ ನಾನೇ ಕಾರಣನು. ಸರ್ವಶ್ರೇಷ್ಠನು, ಸರ್ವಾಂತರಯಾಮಿಯಾದ ಪರಾಪರ ವಸ್ತುವು ನಾನು. ದಾರದಲ್ಲಿ ಮಣಿ ಸಮೂಹವು ಪೋಣಿಸಲ್ಪಟ್ಟಂತೆ ಈ ವಿಶ್ವ ಜಗತ್ತು ನನ್ನಲ್ಲಿ ಪ್ರೋತವಾಗಿರುವುದು. ನಾನು ನೀರಿನಲ್ಲಿ ರಸಾತ್ಮಕನು, ಸೂರ್ಯಚಂದ್ರರ ಕಾಂತಿಯೂ ನನ್ನದು, ಮನುಷ್ಯರಲ್ಲಿನ ಪೌರುಷವೂ ನನ್ನದು. ದೇವತೆಗಳಲ್ಲಿ ಇಂದ್ರನು, ರುದ್ರರಲ್ಲಿ ಶಂಕರನು, ಪರ್ವತಗಳಲ್ಲಿ ಮೇರುವು, ಋಷಿಗಳಲ್ಲಿ ಭೃಗುವಾಗಿರುವೆನು. ಅರ್ಜುನ, ನನ್ನ ವಿಭೂತಿಗಳು ಅಗಣ್ಯ, ಅನಂತ, ಅಬೋಧ.
ಪರಮಾತ್ಮ,
ಅದರೊಂದಲ್ಪಾಂಶದಿಂದ ಈ ಜಗತ್ತಿನ ಸೃಷ್ಟಿ ಸ್ಥಿತಿ ಪ್ರಳಯಗಳು ನಡೆಯುತ್ತಿರುವು ಪಾರ್ಥ.
ಪರಮಾತ್ಮ, ನಿನ್ನ ಈ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು, ಹೃದಯದ ಅಂಧಕಾರವು ಹರಿಯಿತು.
ಅರ್ಜುನ,
ಏ ಯೋಗೀಶ್ವರ, ನಿನ್ನ ವಿಶ್ವರೂಪವನ್ನೇ ತೋರಿಸಿ ನನ್ನನ್ನು ಕೃತಾರ್ಥನಾಗಿ ಮಾಡು ಪರಮಾತ್ಮ.
ತಥಾಸ್ತು ಪಾರ್ಥ. ನನ್ನ ಸಂಹಾರ ಮೂರ್ತಿ ಪಾರ್ಥ, ನನ್ನ ಸಂಹಾರ ಮೂರ್ತಿಯ ದರ್ಶನ ಮಾಡು.
ಆಹಾ
ಕರಾಳ ಕಾಳ ಸ್ವರೂಪನ ನಾನು. ಕುರುಕ್ಷೇತ್ರದಲ್ಲಿ ಸಮ್ಮಿಳಿತರವಾಗಿರುವ ಸಮಸ್ತ ಯೋಧರನ್ನು ಒಂದೇ ಸಾರಿ ಆಪೋಷಣೆ ಮಾಡಿ ಉದರದಲ್ಲಿ ಧರಿಸಿಕೊಳ್ಳುವೆನು. ನೀನು ನಿಮತ್ರ ಮಾತ್ರಕ್ಕೆ ಸಹಾಯಕನಾಗು. ಯುದ್ಧದಲ್ಲಿ ಜಯಶಾಲಿಯಾಗಿ ಕೀರ್ತಿಯನ್ನು ಪಡೆಯುವೆ ಪಾರ್ಥ.
ಆಹಾ, ಎಂತರ ಭೀಕರ ರೂಪವಿದು! ಮಾನವ ಚಕ್ಷುಗಳಿಂದ ಇದನ್ನು ನೋಡಲಾಗದು. ಕೈಕಾಲುಗಳು ಕಂಪಿಸುತ್ತಿರುವುದು, ವಾಕ್ಸ್ಫೂರ್ತಿ ಇಲ್ಲ. ಓ ಕರುಣಾಮಯನೇ, ನಿನ್ನ ಸೌಮ್ಯ ರೂಪವನ್ನು ಧಾರಣ ಮಾಡು. ಓ ಭಕ್ತ ಪರಾಧೀನ, ಓ ಭಕ್ತ ಪರಾಧೀನ, ಭಕ್ತರ ಹೃದಯದಲ್ಲಿ ಅಂಧಕಾರ ನಿನ್ನ ಸುಧಾಮಧುರವಾದ ಮಂದಹಾಸದಲ್ಲಿ ಲಲನ ಚಿತ್ತಾರಂಜಕವಾದ ಆ ನಿನ್ನ ಗಂಭೀರ ಸುಹಾಸ ವದನವೆಲ್ಲಿ ಪರಮಾತ್ಮ? ಶರಣರ ಪೊರೆಯೋ ಕರುಣಾನಿಧಿಯೇ, ಶರಣರ ಪೊರೆಯೋ ಕರುಣಾನಿಧಿಯೇ, ದಾರಿ ಕಾಣದೆ ನೊಂದು ಬಳಲಿದೆ, ದಾರಿ ಕಾಣದೆ ನೊಂದು ಬಳಲಿದೆ, ಮುಕ್ತಿಯ ಕರುಣಿಸು ನೀ ರಾಧಾರಮಣ, ಮುಕ್ತಿಯ ಕರುಣಿಸು ನೀ. ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ, ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ, ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ, ಜೋಡಿಸಿ ಕರಗಳ ಬೇಡುವೆ ದೇವ ಶರಣರ, ಜೋಡಿಸಿ ಕರಗಳ ಬೇಡುವೆ ದೇವ, ಶರಣರ ಪೊರೆಯೋ ಕರುಣಾನಿಧಿಯೇ, ದಾರಿ ಕಾಣದೆ ನೊಂದು ಬಳಲಿದೆ ಪರಮಾತ್ಮ, ದಾರಿ ಕಾಣದೆ ನೊಂದು ಬಳಲಿದೆ, ಶಾಂತಿಯ ಕರುಣಿಸು ನೀ ರಾಧಾರಮಣ, ಶಾಂತಿಯ ಕರುಣಿಸು ನೀ, ಕರುಣಿಸು ನೀ, ಕರುಣಿಸು ನೀ.
ಭಯವನ್ನು ಬಿಡುವ ಪ್ರಾಣಸಖ. ಗದಾಚಕ್ರ ಶೋಭಿತವಾದ ನನ್ನ ಸೌಮ್ಯ ಮೂರ್ತಿಯ ದರ್ಶನ ಮಾಡು. ಸಾಗರ ಮಧ್ಯದ ಪ್ರಶಾಂತ ಗಂಭೀರ ಜಲರಾಶಿಯಲ್ಲಿ ನಿಶ್ಚಲವಾಗಿ ನಡೆಯುವ ನಾವೆಯಂತೆ ನಿನ್ನ ಹೃದಯವು ಶಾಂತವಾಗಲಿ. ಕುರುಕ್ಷೇತ್ರ ರಕ್ತ ಪ್ರಳಯದಲ್ಲಿ ನಿನ್ನ ನೌಕೆಯು ಪಥಭ್ರಷ್ಟವಾಗದಂತೆ ಸುರಕ್ಷಿತವಾಗಿ ದಡವನ್ನು ಮುಟ್ಟಿಸಲು ನಾನು ಕರ್ಣಧಾರನಾಗಿ ನಿಂತಿರುವೆನು. ಅರ್ಜುನ, ತೆಗೆದುಕೋ ಧನುರ್ಬಾಣಗಳನ್ನು, ಮೊಳಗಿಸು ವೀರ ರಣಕಹಳೆ.
ಪರಮಾತ್ಮ,
ಆಜ್ಞೆ ಮಾಧವ.
ನಿನ್ನಾಜ್ಞೆ ಮಾಧವ.
ಮಿರ್ತುವನ್ನೇ ಧಿಕ್ಕರಿಸಿ ನಿಂತಿವೆಯಾ?
ಎಲ್ಲೋ ದುಶಾಸನ, ನಿನ್ನ ಧ್ವಂಸ ಮಾಡಲು ನಾನು ಬಂದಿರುವೆ.
ಎಲ್ಲವೋ ಭೀಮ, ನಿನ್ನ ಬೆದರಿಕೆ ಇನ್ಯಾರು ಮುಂದೆನೂ ಸಾಲದು. ನಿನ್ನ ಕೊಲ್ಲುವುದೇ ನನ್ನ ಪಾಂತ.
ಎಲ್ಲವೋ ದುಶಾಸನ, ನನ್ನನ್ನು ಕೊಲ್ಲುವೆಯಾ? ಬಾ, ನೀನುಳಿದಿರುವುದು ನೀನೊಬ್ಬನೇ ಮಾತ್ರ. ನೀನು ಮತ್ತು ನಿಮ್ಮಣ್ಣ, ನಿಮ್ಮಿಬ್ಬರನ್ನು ಕೊಲ್ಲದೆ ಬಿಡುವುದಿಲ್ಲ.
ಎಲ್ಲವೋ ಹೊಟ್ಟೆಪಾಕ ಭೀಮ, ಅಂದು ಪಾಂಚಾಲಿಯ ವಸ್ತ್ರಾಭರಣ ಮಾಡುವಾಗ ಅಲ್ಲೂ ಕಿರಿತಿದ್ದನು, ಇಂದು ಗಂಡಾದೆಲ್ಲೋ. ನಿಲ್ಲು ಯುದ್ಧಕ್ಕೆ. ನಮ್ಮಿ
ಎಲ್ಲವೋ ದುಶಾಸನ, ನಿನ್ನ ಗುಂಡಿಗೆ ಬಿಸಿ ರಕ್ತವನ್ನು ಹೀರಿ ಪಾಂಚಾಲಿಯ ಬಿಡುಮುಡಿಯನ್ನು ಕಟ್ಟಿಸುವೆ. ಬಾ ಯುದ್ಧಕ್ಕೆ.
ಬಾರೋ ಬಂಡ ಭೀಮ ಬಾ.
ಬಾ ಬಾರೋ ದುಶಾಸನ, ಬಾ. ಹಾ ಸಾಕು. ಭೀಮಂದಿದು ಭೀಮಂದು ಹಾಕೋ ಇವಾಗ.
ಭೀಮಸೇನ, ದುರ್ಯೋಧನನು ವೈಸಂಭವ ಸರೋವರದಲ್ಲಿ ಅಡಗಿ ಕುಳಿತಿರುವನು. ಕೂಗು ಹೊರಗೆ ಬರುವನು. ಓ ದುರ್ಯೋಧನ,
ಎಲ್ಲೋ ದುರ್ಯೋಧನ,
ಹೊರಗೆ ಬಾ.
ಎಲ್ಲೋ ದುರ್ಯೋಧನ, ಪ್ರಚಂಡ ಭೀಮನ ದುರ್ಯೋಧನಾದ ನೀನು ನಿನ್ನ ಪ್ರಾಣಕ್ಕಾಗಿ ಎದರಿ ನೀರಿನಲ್ಲಿ ಅಡಗಿ ಕುಳಿತಿರುವೆಯಾ? ಎಲ್ಲೋ ಕಬಡ್ಡಿ, ನೀನು ಇದ್ದರೇನು ಸತ್ತರೇನು, ನಿನಗೆ ಧಿಕ್ಕಾರವಿರಲಿ.
ನಿನ್ನ ಮಾತುಗಳನ್ನು ವೃಕೋದರ. ಬಾ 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 ಬಾ. ಹಾ.
ಎಲ್ಲವೋ ಹೊಟ್ಟೆಪಾಕ ಭೀಮ, ನಿಲ್ಲಿಸು ನಿನ್ನ ಒಕ್ಕೂಟತ್ವವನ್ನ. ಈ ಛಲದಕ್ಕ ಮಲ್ಲನು ನಿನಗೆ ಹೆದರಿಯಲ್ಲ. ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ವಿಶ್ರಾಂತಿ ಹೊಂದಿದರಷ್ಟೇ ತಾನೆ.
ಎಲ್ಲವೋ ನಿನ್ನ ಆರ್ಭಟವು, ನಿನ್ನ ಗರ್ಜನೆ ಕೇಳಿ ಬೆಚ್ಚಿ ಬಿದ್ದೆಯಾ? ಗದೆ ಹಿಡಿದು ನಿಂತಿರುವೇನೋ? ಬಾ ಯುದ್ಧಕ್ಕೆ,
ಬಾ ಯುದ್ಧಕ್ಕೆ.
ಆ ಆ ಆ ಆ ಆ ಆ ಆ ಆ
ಕೆಳಗೆ ಬೀಳು, ಬೀಳು. ಭೀಮಸೇನ, ದುರ್ಯೋಧನನು ಛಲತಟ್ಟು ಯುದ್ಧ ಮಾಡುತ್ತಿರುವನು, ನೀನು ತಡೆ ತಟ್ಟಿ ಯುದ್ಧ ಮಾಡು.
ಆ
ಹಾ, ಈಗ ತಿಳಿಯಿತು.
ಈಗ ತಿಳಿಯಿತು. ಎಲ್ಲೋ ದುರ್ಯೋಧನ, ಬಾ ಬಾ.
ಎಲ್ಲವೋ ಹೊಟ್ಟೆಪಾಕ ಭೀಮ,
ಆ ಆ ಆ
ಮೋಸ ಮೋಸ, ಇದು ಎಲ್ಲವೋ ಕೃಷ್ಣನ ಮೋಸ. ನನ್ನ ತಲೆಯೂ ಕಂಪಿಸುತ್ತಿರುವುದು. ಆ ಕೃಷ್ಣ.
ದುರ್ಯೋಧನ ಕರೆದ.
ಜಯ ಆತ್ಮಲಿಂಗ ನಿಜ ರೂಪಾನುತಿಸುವೆವೋ ಸತತ. ಜಯ ಆತ್ಮಲಿಂಗ ನಿಜ ರೂಪಾನುತಿಸುವೆವೋ ಸತತ. ದಾತ ನೀನೆ ಜಗದೋ ವಿಖ್ಯಾತ, ದಾತ ನೀನೆ ಜಗದಾ ವಿಖ್ಯಾತ, ಪ್ರೀತಿ ತೋರೋ. ಜಯ ಮಂಗಳಂ ನಿತ್ಯ ಮಂಗಳಂ ಶುಭ ಮಂಗಳಂ. ಜಯ ಆತ್ಮಲಿಂಗ ನಿಜ ರೂಪಾನುತಿಸುವೆವೋ ಸತತ. ರಂಗಭೂಮಿ ಸಲಹೋ ಕೃಪಾಂಗ, ರಂಗಭೂಮಿ ಸಲಹೋ ಕೃಪಾಂಗ, ಪ್ರೀತಿ ತೋರೋ. ಜಯ ಮಂಗಳಂ ನಿತ್ಯ ಮಂಗಳಂ ಶುಭ ಮಂಗಳಂ. ಜಯ ಆತ್ಮಲಿಂಗ ನಿಜ ರೂಪಾನುತಿಸುವೆವೋ ಸತತ. ದಾತ ನೀನೆ ಜಗದಾ ವಿಖ್ಯಾತ, ದಾತ ನೀನೆ ಜಗದಾ ವಿಖ್ಯಾತ, ಪ್ರೀತಿ ಜಯ ಮಂಗಳಂ ನಿತ್ಯ ಮಂಗಳಂ ಶುಭ ಮಂಗಳಂ. ಶ್ರೀಮದ್ರಮಾರಮಣ ಗೋವಿಂದ, ಆಂಜನೇಯ ವರದ ಗೋವಿಂದ, ಹರ ನಮಃ ಪಾರ್ವತಿ ಪತೆಯೇ.
ಗೋವಿಂದ ಗೋವಿಂದ ನಮಾದೇ. ಜೈ ಜೈ.